ಪ್ರತಿದಿನ ಲಾ ಅಂಡ್ ಆರ್ಡರ್ ಇಶ್ಯೂ, ಇಲ್ಲಿ ಯಾವುದೋ ಮರ್ಡರ್ ಆಯ್ತು, ಇಲ್ಲೇನೋ ಆಯ್ತು, ಅಲ್ಲೇನೋ ಆಯ್ತು, ಯಾವಾಗಲೂ ಅದ್ರ ಮಧ್ಯೆ ಈ ತರ ಒಂದು ಸೆಷನ್ ಇತ್ತು ಅಂದ್ರೆ ನಮ್ಮ ಮೊರಲ್ ಬೂಸ್ಟ್ ಆಗುತ್ತೆ ಅಂತ. ಆ ಥರ ನಿಮ್ಗೂ ಒಂದು ಭಾಗ್ಯ ಸಿಕ್ಕಿದೆ ಸ್ವಾಮೀಜಿ ಅವ್ರದ್ದು ಒಂದು ಸೆಷನ್ ಹಮ್ಮಿಕೊಂಡಿರೋದಕ್ಕೆ. ಒಂದು ನಾವು ಯಾವುದೇ ಒಂದು ಜಯಂತಿ ಅಥವಾ ಯಾವುದೇ ಒಂದು ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ ಅಂತ ಅಂದ್ರೆ ಆ ವ್ಯಕ್ತಿ ಶಕ್ತಿ ಆಗೋಗಿರ್ತಾರೆ, ಅದಕ್ಕೋಸ್ಕರನೇ ಅವ್ರ ಜಯಂತಿ ಮಾಡ್ತಾ ಇರ್ತೀವಿ ನಾವು. ಅವರಿಂದ ನಾವು ಪ್ರೇರಣೆ ಪಡಿಬೇಕು. ಸುಮ್ಮನೆ ಒಂದು ಜಯಂತಿ ಬಂದ್ವಿ ಅಥವಾ ಏನೋ ಒಂದು ಆಚರಣೆ ಮಾಡಿದ್ವಿ, ಹೂವು ಹಾರ ಹಾಕಿದ್ವಿ, ಹೋದ್ವಿ ಅಂತ ಅಲ್ಲ. ಸ್ಪೆಷಲಿ ಯೂತ್ಸ್ಗೆ, ಯೂತ್ಸ್ ಯಾರ ಬಗ್ಗೆ ನೋಡ್ಲಿ ನೋಡದೇ ಇರಲಿ, ಓದ್ಲಿ ಓದದೇ ಇರಲಿ, ಸ್ವಾಮಿ ವಿವೇಕಾನಂದ ಅವ್ರ ಬಗ್ಗೆ ಓದ್ಲೇಬೇಕು, ಸ್ಪೆಷಲಿ ಯೂತ್ಸ್. ಯಾಕೆ ಅಂದ್ರೆ most relevant personality in today's life is Swami Vivekanandaji ಅವರು. ಯಾಕೆ ಆಗ್ಲೇನ ನೀವು ಬರೀ ಕೇಳಿಸ್ಕೊಂಡಿದ್ರಿ, ಈಗ ಹೇಳಿ, ಒಂದು ಕಾಡಲ್ಲಿ ಒಂದು ಸಿಂಹ ಮತ್ತೆ ಒಂದು ಡೀರ್ ಜಿಂಕೆ ಓಡ್ತಾ ಇರುತ್ತೆ, ಯಾರು ಗೆಲ್ತಾರೆ? ಜಿಂಕೆ ಗೆಲ್ಲುತ್ತಾ? ನಿಮಗೆ ಗೊತ್ತು, ಈ ಕ್ವೆಶನ್ ಕೇಳ್ತೀನಿ ಅಂದ್ರೆ ಏನೋ ಉಲ್ಟಾನೇ ಹೇಳ್ತೀನಿ ಅಂತ. ಜಿಂಕೆ, ಸಿಂಹ ತಾನೇ ಓಡಿಸ್ಕೊಂಡು ಹೋಗ್ತಾ ಇರೋದು.
ಫಾಸ್ಟಾಗಿ ಓಡು.
ಯಾರು ಜಾಸ್ತಿ ಹಸಿವಿರುತ್ತೋ ಅವರು ಬದುಕ್ಬೇಕು ಅನ್ನೋ ಹಸಿವು ಜಿಂಕೆಗಿದ್ರೆ ಜಿಂಕೆ ಜೋರಾಗಿ ಓಡುತ್ತೆ. ತಿಂದ್ರೆ ಮಾತ್ರ ಬದುಕ್ತೀನಿ ಅನ್ನೋ ಹಸಿವು ಜಾಸ್ತಿ ಇದ್ರೆ ಸಿಂಹ ಓಡುತ್ತೆ. ಹಾಗಾಗಿ it doesn't depends upon how talented or how skilled you are, it depends upon how hungry you are. ನೀವು ಅಚೀವ್ ಮಾಡಬೇಕು ಅನ್ನೋ ಒಂದು ಗೋಲ್ ಇರುತ್ತಲ್ಲ, ಅದ್ರ ಬಗ್ಗೆ ನಿಮ್ಗೆ ಹಸಿವು ಹೇಗಿರುತ್ತೆ ಅನ್ನೋದು ಇಂಪಾರ್ಟೆಂಟ್. ಯಾರೋ 10 ಜನ ಇರ್ತೀರಾ, 10 ಜನದಲ್ಲಿ ಟಾಪರೇ ಯಾವಾಗಲೂ ಅದರಲ್ಲೂ ಟಾಪರ್ ಇರಲ್ಲ. ಯಾರಿಗ ಅದ್ರ ಬಗ್ಗೆ ಆಸಕ್ತಿ ಇರುತ್ತೋ ಅವ್ರು ಮಾತ್ರ ಇರಕ್ ಸಾಧ್ಯ. ಹಾಗಾಗಿ ಸ್ವಾಮಿ ವಿವೇಕಾನಂದ ಅವ್ರದ್ದು ಒಂದು ನೀವು ಲೈಫಲ್ಲಿ ಯಾವಾಗಲೂ ನೆನ್ಪಿಟ್ಕೊಳ್ಳಿ, strength is life, weakness is death. ನೀವು ಸಿಂಪತಿಯಿಂದ ಏನು ಅಚೀವ್ ಮಾಡೋಕ್ಕಾಗಲ್ಲ, ಸ್ಟ್ರೆಂತ್ ಒಂದೇ ನಿಮ್ಗೆ. ಈಗ ಆನ್ಲೈನಲ್ಲಿ ತುಂಬಾ ವೈರಲ್ ಆಗ್ತಿದೆ ಒಂದು ಫೋಟೋ. ನೀವು ಕಾರಲ್ಲಿ ಹೋಗ್ತಾ ಇರ್ತೀರಾ, ಆನ್ the way ರೋಡಲ್ಲಿ ನೀರು ನಿಂತಿರುತ್ತೆ, ನೀರ್ ಹತ್ರ ಯಾವುದೋ ಒಂದು ಹಸು ನಿಂತಿದ್ರೆ ಏನ್ ಮಾಡ್ತೀರಾ? ಕಾರಲ್ಲಿ ಹೋಗ್ತಾ ಇದ್ದಾಗ ಹಾರ್ನ್ ಹೊಡಿತೀರಾ. ಅದೇ ಕುರಿ ಮೇಕೆ ಏನಾದ್ರೂ ಕುಡಿತಾ ಇದ್ರೆ ನೀರು ಏನ್ ಮಾಡ್ತೀರಾ? ಕಾರಲ್ಲಿ ಹಾಕೊಂಡು ಹೋಗ್ತೀರಾ. ನಾಯಿ ಕುಡಿತಾ ಇದ್ರೆ ಏನ್ ಮಾಡ್ತೀರಾ? ಶೂ ಅಂತ ಓಡಿಸ್ತೀರಾ. ಅದೇ ಸಿಂಹ ಕುಡಿತಿದ್ರೆ ಏನ್ ಮಾಡ್ತೀರಾ? ಗ್ಲಾಸ್ ಎಲ್ಲ ಮೇಲೆ ಎತ್ಕೊಂಡು ಇಂಜಿನ್ ಆಫ್ ಮಾಡ್ಕೊಂಡು ಸಿಂಹ ಕುಡಿದು ಹೋಗೋವರೆಗೂ ನಿಂತ್ಕೊಂಡಿರ್ತೀರ. ಯಾಕೆ? Strength is life, weakness is death. ಇನ್ನು ಜಾಸ್ತಿ ಮಾತಾಡಿದ್ರೆ ಇನ್ನು ನಾನು ಬೇರೆ ಏನೋ ನೋಡೋಕ್ಕಾಗುತ್ತೆ. ಹಾಗಾಗಿ ಸ್ವಾಮಿ ವಿವೇಕಾನಂದ ಅವರ ಆದರ್ಶಗಳು ನಮಗೆಲ್ಲ ಮಾರ್ಗದರ್ಶನವಾಗಲಿ ಅಂತ ಆಶಿಸ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.